ಮುತ್ತಗ ಗ್ರಾಮದಲ್ಲಿನ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನಗೊಳಿಸಿರುವುದನ್ನು ಖಂಡಿಸಿ ಶ್ರೀ ಅಂಬಿಗರ ಚೌಡಯ್ಯ ಗೆಳೆಯರ ಬಳಗದ ವತಿಯಿಂದ ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಬೃಹತ್ ಪ್ರತಿಭಟನೆ ನಡೆಸಿದರು. ಕಲಬುರಗಿ ಜಿಲ್ಲೆಯ ಶಹಾಬಾದ ತಾಲೂಕಿನ ಮುತ್ತಗಿ ಗ್ರಾಮದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿಯ ಮುಖಕ್ಕೆ ಸಗಣಿ ಎರಚಿರುವುದಲ್ಲದೆ ಮೂರ್ತಿಯನ್ನು ಉದ್ದೇಶಪೂರ್ವಕವಾಗಿ ಭಗ್ನಗೊಳಿಸಿರುವುದು ಖಂಡನೀಯವಾಗಿದೆ. ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯನವರಿಗೆ ಘನಘೋರ ಮಾಡಿದಂತಹ ಅವಮಾನವಾಗಿದೆ. ಇದರಿಂದ ನಮ್ಮ ಸಮಾಜಕ್ಕೆ ಭಾರಿ ಆಘಾತವನ್ನ ಉಂಟು ಮಾಡಿದೆ. ಆದ ಕಾರಣ ಈ ಹೀನ ಕೃತ್ಯ ಎಸಗಿದ ಸಮಾಜ ದ್ರೋಹಿಗಳನ್ನ ಕೂಡಲೇ ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕು ಮತ್ತು ಮುತ್ತುಗಾ ಗ್ರಾಮದ ಅದೇ ಸ್ಥಳದಲ್ಲಿ ಭವ್ಯವಾದ ಮೂರ್ತಿಯನ್ನ ಸ್ಥಾಪನೆ ಮಾಡಿ ಸರ್ಕಾರದ ವತಿಯಿಂದ ರಕ್ಷಣೆ ಒದಗಿಸಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು.
ನಗರದಿಂದ ಮುಂಜಾನೆ ನೇರವಾಗಿ ನಾನು ಮುತ್ತುಗಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಅಲ್ಲಿಯ ಪರಿಸ್ಥಿತಿಯನ್ನು ಅವಲೋಕನೆ ಮಾಡಿದ್ದೇನೆ. ಅಲ್ಲಿ ನಮ್ಮ ಜನರು, ಕೋಲಿ ಸಮಾಜದವರು ಭಯಭೀತರಾಗಿದ್ದಾರೆ. ಈಗ ಮೂರ್ತಿ ಭಗ್ನಗೊಳಿಸಿದ್ದಾರೆ. ಪುನಃ ಮುಂದೆ ನಮ್ಮ ಮೇಲೆ ಏನಾದರೂ ದಬ್ಬಾಳಿಕೆ ಮಾಡಬಹುದು ಎಂಬ ಭಾವನೆಯಿಂದ ಅಲ್ಲಿ ಜನರಿದ್ದಾರೆ. ತಕ್ಷಣ ಗ್ರಾಮಕ್ಕೆ ನಮ್ಮ ಸಮಾಜದವರಿಗೆ ರಕ್ಷಣೆ ಸರ್ಕಾರ ಒದಗಿಸಬೇಕು. ಆಮೇಲೆ ನಾನು ಭೇಟಿ ಕೊಟ್ಟ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ಅದು ತಕ್ಷಣ ಒಂದು ಕಡೆ ಮೂರ್ತಿ ಸ್ಥಾಪನೆ ಮಾಡೋ ಸಲುವಾಗಿ, ಆ ಹೊಸ ಮೂರ್ತಿ ಸಲುವಾಗಿ ವೈಯಕ್ತಿಕವಾಗಿ 1 ಲಕ್ಷ, ಸರ್ಕಾರ ಕಡೆಯಿಂದ ನನ್ನ ಅನುದಾನದಲ್ಲಿ 4 ಲಕ್ಷ ರೂಪಾಯಿಯನ್ನು ಬಿಡುಗಡೆ ಮಾಡಿದ್ದೇನೆ. ಒಟ್ಟು 5 ಲಕ್ಷದಲ್ಲಿ ಅಲ್ಲಿ ಸಮಗ್ರ ಅಭಿವೃದ್ಧಿ ಕೆಲಸಗಳು ಮಾಡಬೇಕು. ದುಡ್ಡಿನ ಕೊರತೆ ಇಲ್ಲ. ಇನ್ನೂ ಎಷ್ಟಾದರೂ ದುಡ್ಡು ಕೂಡ ಎಲ್ಲ ನನ್ನ ಸಮಾಜದವರು ಕೂಡ ಸಹಾಯ ಮಾಡ್ತಾರೆ, ಸಮಾಜದ ಗಣ್ಯ ವ್ಯಕ್ತಿಗಳು ಕೂಡ ಸಹಾಯ ಮಾಡ್ತಾರೆ. ನಾವೆಲ್ಲರೂ ಒಕ್ಕಟ್ಟಾಗಿ ಅಲ್ಲಿ ಒಳ್ಳೆಯ ಮೂರ್ತಿಯನ್ನು ಮಾಡಿ ಉದ್ಘಾಟನೆಯನ್ನು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ಬೇಕಂತೇಳಿ ನಿರ್ಧಾರ ತೆಗೆದುಕೊಂಡಿದ್ದೇವೆ. ಆಮೇಲೆ ತಕ್ಷಣ ಅವರಿಗೆ 8 ದಿನದ ವೈದ್ಯ ಕೊಟ್ಟಿನಿ. ಅವ್ರಿಗೆ 8 ದಿನದಲ್ಲಿ ಯಾರು ತಪ್ಪಿಸ್ತಾರಲ್ಲ ಅವರಿಗೆ ಬಂಧಿಸಬೇಕು, ಬಂಧಿಸಿ ಅವರಿಗೆ ಗಡಿಪಾರು ಮಾಡಬೇಕು. ಅದು ಆಗಲಾರ ಸಂದರ್ಭದಲ್ಲಿ ನಾನೇ ವಿಧಾನಸೌಧ ಮುಂದೆ ಸತ್ಯಾಗ್ರಹ ಕೂಡ್ತೀನಿ ಅಂತೇಳಿ ಹೇಳಿ ಬಂದಿದ್ದೀನಿ. ಅದೇ ಮಾತು ಇಲ್ಲಿಯೂ ಹೇಳಿದ್ದೀನಿ. ಅದಕ್ಕೆ ನನ್ನ ಸಮಾಜದವರು ಕೂಡ ತಾಳ್ಮೆ ಸಹನೆಯಿಂದ ಇರಬೇಕು. ಬೇರೆಯವರಿಗೆ, ಬೇರೆ ಸಮಾಜದವ್ರಿಗೆ ಕೂಡ ತೊಂದರೆ ಆಗಬಾರ್ದು. ನಮ್ಗೆ ಸಿಗ್ತಕ್ಕಂಥ ನ್ಯಾಯ ಸಿಗಬೇಕು ಮತ್ತು ಬೇರೆ ಸಮುದಾಯದವರು ಕೂಡ ಒಳ್ಳೆಯ ಸಹಬಾಳ್ವೆಯಿಂದ ನಾವು ಇರಬೇಕು. ಅದರಿಂದ ಇವತ್ತು ನಮ್ಮದೆಲ್ಲ ಎಲ್ಲ ಯುವಕರು, ರಮೇಶ್ ಜಮಾದಾರ್, ನಿನ್ನ ಹೆಸರೇನು, ರಾಕೇಶ್ ಸಿಂಗ, ರಾಕೇಶ್ ಜಮಾದಾರು, ಎಲ್ಲ ಜಮಾದಾರ್, ತಳವಾರ, ವಾಲಿಕಾರ ಎಲ್ಲ ನಾವೇ ಹೊಸ ಮಂದಿ. ನಾವೆಲ್ಲರೂ ಕೂಡಿ ಇವತ್ತು ಇಲ್ಲೂ ಕೂಡ ಭಾಳ ದೊಡ್ಡ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಿ ಸರ್ಕಾರಕ್ಕೆ ಗಮನ ಸೆಳೀತಕ್ಕಂಥ ಕೆಲಸ ಪ್ರಯತ್ನ ಮಾಡಿದ್ದಾರೆ. ಸರ್ಕಾರದ ಪ್ರತಿನಿಧಿಯಾಗಿ ನನಗೆ ಮನವಿ ಮಾಡಿದರು, ನಾನು ಬಂದೀನಿ. ಮತ್ತು ಜಿಲ್ಲಾಧಿಕಾರಿಗಳ ಕೂಡ ಕರೆಸಿ ಅದು ಸಮಗ್ರವಾದಂಥ ಮಾಹಿತಿ ತೆಗೆದುಕೊಂಡು ತಕ್ಷಣ ಅವ್ರಿಗೆ ಬಂಧಿಸಬೇಕು, ಆಮೇಲೆ ಅವ್ರಿಗೆ ಗಡಿಪಾರು ಮಾಡಬೇಕು, ನಮ್ಮ ಸಮಾಜಕ್ಕೆ ನ್ಯಾಯ ಕೊಡಬೇಕಂತೇಳಿ ನಾವು ಬೇಡಿಕೆ ಇಟ್ಟಿದ್ದೇವೆ. ಅದಕ್ಕಾಗಿ ತಾವೆಲ್ಲರೂ ಬಂದಿರಿ. ಇದನ್ನು ಅತ್ಯಂತ ರಾಜ್ಯ ಮಟ್ಟದಲ್ಲಿ
ಈಗ ಕೆಲವೊಂದು
ಪ್ರಧಾನಮಂತ್ರಿ ಹಿಡಿದು ಮುಖ್ಯಮಂತ್ರಿ ಹಿಡಿದು ಗೃಹ ಮಂತ್ರಿಯವರಿಗೆ ಅವರು ಈ ಸಂದೇಶ ರವಾನೆ ಆಗ್ತಕ್ಕಂಥದ್ದು, ನ್ಯಾಯ ಕೊಡಿಸ್ತಕ್ಕಂಥದ್ದು ಮಾಧ್ಯಮದವರು ಕೂಡ ಮಾಡ್ಬೇಕಂತೇಳಿ ಕೇಳ್ಕೊಂಡು.
ಅಲ್ಲ ಸರ್, ಬರೇ ಪದೇ ಪದೇ ಚಿತ್ತಾಪುರ ತಾಲೂಕದಲ್ಲೇ ಯಾಕೆ ಈ ಥರ ಆಗುತ್ತೆ?
ಕೆಲವೊಂದು ವಿಚಾರದೊಳಗೆ ನೀವು ಅಸಮಾಧಾನ
ನಿಮ್ಮ ಸಮಾಜದ ಯುವಕನ ಆತ್ಮಹತ್ಯೆ ಆಯಿತು, ಈಗ ನಿಜಶರಣ ಅಂಬಿಗರ ಚೌಡಯ್ಯನವರ ಮೂರ್ತಿ ಭಗ್ನ ಆಯಿತು, ಯಾಕಂತ ಈ ಥರ?
ಹೋಗೋದು ಬಂದದ ಅವರಿಗೆ, ಅದೇ ಹೋಗೋದು ಬಂದದ ಅಂದ್ರೆ ಬರ್ತದೆ.
ಹಾಂ, ಮತ್ತು ಸರ್ಕಾರ ಯಾಕೆ ತಮ್ಮ ಸಮಾಜಕ್ಕೆ ಏನು ರಕ್ಷಣೆ ಇಲ್ವಾ? ಆರೋಪಿಗಳು ಇನ್ನೂ ಇದುವರೆಗೂ
ಅಲ್ಲ ಅಲ್ಲ, ಮತ್ತೆ ಮಾಡ್ಬೇಕಲ್ಲ, ಇದು ಎಲ್ಲ ಓಪನ್ ಅದಲ್ಲ.
ಮತ್ತು ಇದುವರೆಗೂ ಆಯಿತು ಬಂಧಿಸಿಲ್ಲ ಆರೋಪಿಗಳಿಗೆ.
ಈಗ ಕೆಲವೊಂದು ವಿಚಾರದೊಳಗ ನೀವು ಅಸಮಾಧಾನ ವ್ಯಕ್ತಪಡಿಸಿದ್ದೀರಿ. ತಮ್ಮದೇ ಸರ್ಕಾರದ ಅದರೊಳಗೆ ನೀವು ಈಗ MLC ಆಗಿದ್ದೀರಿ.
ನೀವು ಜನಪ್ರತಿನಿಧಿ ಇದ್ದೀರಿ.
ಒತ್ತಡ ಹಾಕದಲ್ಲಿ ಎಲ್ಲರೂ ಹಿನ್ನಡೆ ಆಗ್ತಾ ಇದೆ.
ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾಯಿದ್ದೀನಿ. ನಂದು ವಿಚಾರಗಳು ನೀವೆಲ್ಲ ವಿಧಾನ ಪರಿಷತ್ತಿನಲ್ಲಿ ನೋಡಿದಿರಿ, ಸಮಾಜದ ಬಗ್ಗೆನೇ ಮಾತಾಡೀನಿ. ಹೆಚ್ಚಿನ ಈ ಸಲದ ಇದರಲ್ಲಿ ಹೆಚ್ಚಿನ ಸಬ್ಜೆಕ್ಟ್ ನನ್ನವೇ ಬಂದವು. ಸಮಾಜದಾಗೆ ಮಾತಾ ಮಾಣಿಕೇಶ್ವರಮ್ಮನವ್ರದ್ದು ಪ್ರಾಧಿಕಾರ ರಚನೆ ಮಾಡಿ ಅಲ್ಲಿ 200 ಕೋಟಿ ಹಣ ಬಿಡುಗಡೆ ಮಾಡಿಸಿದಂಥ ಕೆಲಸ ಮಾಡೀನಿ. ಅಂಬಿಗರ ಚೌಡ ಐಕ್ಯ ಸ್ಥಳದ್ದು ಆರ್ಕಿಯಾಲಜಿ ಡಿಪಾರ್ಟ್ಮೆಂಟಿಂದ ಹೊರಗೆ ತಂದು ಅಲ್ಲಿ ಅಭಿವೃದ್ಧಿ ಮಾಡೋ ಸಲುವಾಗಿ HK Patil ಅಧ್ಯಕ್ಷತೆಯಲ್ಲಿ ನಾನು, ತಳವಾರ ಸಾಬಣ್ಣ, ರವಿಕುಮಾರ್ ಅವರು ಸದಸ್ಯರಾಗಿದ್ದೀವಿ. ಅದರ ಸಮಗ್ರ ಅಭಿವೃದ್ಧಿ ಕೂಡ ಪ್ರಯತ್ನ ಮಾಡ್ತಾ ಇದ್ದೀವಿ. ಆಮೇಲೆ ಅಂಬಿಗರ ಚೌಡ ಮೂರ್ತಿ ಸ್ಥಾಪನೆ ಮಾಡೋದು ಗುಲ್ಬರ್ಗದಲ್ಲಿ ಈ ಗಾರ್ಡನ್ ಬಲ್ಲಿ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿದ್ದೀವಿ. ಅದನ್ನು ಕೂಡ ಈ ವರ್ಷಿನ ಜಯಂತಿ ಒಳಗಡೆ ಯಾವುದೇ ಅಡ್ಡಿ ಆತಂಕ ಬಂದರೂ ಕೂಡ ಇಲ್ಲಿ ಮೂರ್ತಿ ಸ್ಥಾಪನೆ ಆಗ್ತದೆ.
ಸಮಾಜಕ್ಕೆ ನಿಮ್ನಿಂದ
ರಾಜ್ಯದಲ್ಲಿ ಕೂಡ ವಿಧಾನಸೌಧ ಮುಂದೆ ಕೂಡ್ಬೇಕಂತ ನಮ್ಮ ಪ್ರತಿಪಾದನೆ ಇದೆ. ಅದಕ್ಕೂ ಕೂಡ ಆಗಲಿಲ್ಲ ಅಂದ್ರೆ ಅಲ್ಲೂ ಕೂಡ ಫ್ರೀಡಮ್ ಪಾರ್ಕ್ದಲ್ಲಿ 10 ಲಕ್ಷ ಜನ ಸೇರಿಸಿ ಅಲ್ಲೂ ಇಡೀ ಸಮಾಜದ ಬಂಧುಗಳು, ಸಮಾಜ ಒಂದೇ, ಎಲ್ಲರೂ ಒಂದೇ, ನಾವು ಸಮಾಜಕ್ಕಿಂತ ನಾವು ಯಾರು ದೊಡ್ಡವರಲ್ಲ, ಅವರೆಲ್ಲರೂ ವಿಶ್ವಾಸ ಕರ್ಕೊಂಡು ಒಕ್ಕಟ್ಟಾಗಿ ಅಲ್ಲಿ ಬೆಂಗಳೂರಲ್ಲಿ ಕೂಡ ಫ್ರೀಡಮ್ ಪಾರ್ಕ್ದಲ್ಲಿ ಪ್ರತಿಭಟನೆ ಮಾಡಿ ಸರ್ಕಾರದ ಗಮನ ಸೆಳೆದು ಮೊದಲ ಸರ್ಕಾರದ ಪ್ರತಿನಿಧಿಯಾಗಿ ಸರ್ಕಾರಕ್ಕೆ ಕೇಳೋ ಪ್ರಯತ್ನ ಮಾಡುತ್ತೆ. ಅದಾಗಲಿಲ್ಲ ಅಂದ್ರೆ ಮತ್ತೆ ಕಡೆ ಯಾಕ್ರೆ ಅವಧಿ ಎರಡನೇ ಹಾದಿ ಅದೇ ಅಲ್ಲ.
ಎಲ್ಲ ಪ್ರಭಾವಿ ಜೊತೆ ಇರ್ತೀರಿ, ನಿಮ್ನಿಂದ ಸಮಾಜಕ್ಕೆ ಜಾಸ್ತಿ ನಿರೀಕ್ಷೆ ಇದೆ ಅಂತ.
ಅವ್ರಿಗೇನೂ ಅದ, ನನಗೂ ಅದ, ನಾ ಏನು ಇಲ್ಲ ಅಂತೀನಿ ನಿಮ್ಗೆ, ನನ್ನ ನಿರೀಕ್ಷೆ ಅದ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopaedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, Haematology, endocrinology, ENT ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number 9538786108.